Hello friends, welcome back to my YouTube channel. ನಿನ್ನಜೊತೆ ನನ್ನಕಥೆ ಧಾರಾವಾಹಿಯ ಸೋಮವಾರದ ಸಂಚಿಕೆ ಬಗ್ಗೆ ಪೂರ್ತಿಯಾಗಿ ಮಾಹಿತಿನ ಕೊಡ್ತೀನಿ ಫ್ರೆಂಡ್ಸ್. ಇನ್ನಿಲ್ಲಿ ರಮಣ್ ಅವರು ಭೂಮಿಗೆ ಬೇಲ್ ಕೊಡಿಸ್ಬೇಕು ಅಂತ ರೆಡಿಯಾಗಿ ಬರ್ತಿರ್ತಾರೆ. ಅಷ್ಟರಲ್ಲಿ ಅದನ್ನ ನೋಡಿ ದೇವಯಾನಿ ಮತ್ತೆ ಅಶ್ವಿನಿ ಇಬ್ರು ಕೂಡ ತಡೀತಾರೆ. ನೋಡಿ ಅಪ್ಪ, ದಯವಿಟ್ಟು ಬೇಲ್ ಕೊಡ್ಸೋದಕ್ಕೆ ಅಂತ ಹೋಗ್ಬೇಡಿ, ನೀವು ಆ ಥರ ಏನಾದ್ರು ಮಾಡಿದ್ರೆ ರಾಮ್ ಬಾವಂಗೆ ಬಿಸ್ನೆಸ್ ಅಲ್ಲಿ ತೊಂದರೆ ಆಗುತ್ತೆ ಅಂತ ಇಲ್ಲಿ ಹೇಳ್ತಾಳೆ. ಅದಕ್ಕೆ ರಮಣ್ ಅವ್ರು ಹೇಳ್ತಾರೆ, ಹೌದಾ ನೋಡು, ನಾನ್ ಬೇಲ್ ಕೊಡಿಸ್ದೆ ಅಂತ ಆ ರಾಣ ಏನಾದ್ರೂ ಬಿಸ್ನೆಸ್ ಅಲ್ಲಿ ತೊಂದರೆ ಮಾಡಿದ್ರೆ ಅಲ್ಲಿಗೆ ಅವನು ಸರಿ ಇಲ್ಲ ಅಂತ ಗೊತ್ತಾಗುತ್ತಲ್ವಾ ಅಂತ ಹೇಳಿದಾಗ ಇಲ್ಲಿ ದೇವಯಾನಿ ಮತ್ತೆ ಅಶ್ವಿನಿ ಅವರು ಆಗಲ್ಲ ಅಪ್ಪ, ರಾಣ ಅವರು ತಪ್ಪು ಮಾಡ್ದೆ ಇರ್ಬೋದಲ್ವಾ, ನೀವ್ಯಾಕೆ ಅದ್ರಲ್ಲಿ ಸಿಕ್ಕಾಕೊಂತೀರಾ ನೋಡಿ ಅಂತ ಅಜಿತ್ನೇ ಅವರು ಬೇರೆ ಕಡೆಗೆ ಟ್ರಾನ್ಸ್ಫರ್ ಮಾಡಿಸಿದವರು. ಅಷ್ಟು ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಅವ್ರಿಗೆ ಗೊತ್ತಿದೆ, ಅಷ್ಟು ಕೆಪಾಸಿಟಿ ಇದೆ, ಅಂಥದ್ರಲ್ಲೇ ನಿಮ್ಮನ್ ಬಿಡ್ತಾರ, ದಯವಿಟ್ಟು ಹೋಗ್ಬೇಡಿ ಅಂತ ಇಲ್ಲಿ ದೇವಯಾನಿ ಅಶ್ವಿನಿ ಇಬ್ರು ಕೂಡ ರಮಣ್ ಅವ್ರನ್ನ ತಡೀತಿರ್ತಾರೆ ಅಂತ ಹೇಳಿ ರಮಣ್ ಕೈಲಿದ್ದಂತಹ ಫೈಲ್ನ ಫೈಲ್ನೆಲ್ಲನೂ ಹೀಸ್ಕೊಂಡು ನಡೀರಿಯಪ್ಪ ನಾವು ಹೋಗೋಣ ಅಂತ ಕರ್ಕೊಂಡು ಹೋಗ್ತಾಳೆ ಅಶ್ವಿನಿ ಮನೆ ಒಳಗಡೆ. ಇನ್ನು ಅವ್ರು ಹೋಗಿದ ನಂತರ ದೇವಯಾನಿ ಅವರು ರಾಣವ್ರಿಗೆ ಫೋನ್ ಮಾಡಿ, ನಿಮ್ ಕೆಲಸ ಆಯ್ತು, ಬೇಲ್ ಕೊಡಕ್ಕೆ ಅಂತ ಹೋಗ್ತಿದ್ದ ರಮಣನ ನಾನು ಹೋಲ್ಡ್ ಮಾಡಿದೀನಿ ಅಂತ ಹೇಳ್ತಾರೆ. ಸತ್ಯ ಅವರು ಬರ್ತಿರ್ತಾರೆ. ಅಷ್ಟರಲ್ಲಿ ಸಾಕ್ಷಿ ಅವರು ಅವ್ರಿಗೆ ಫೋನ್ ಮಾಡ್ತಾರೆ. ಸತ್ಯ ಅವರು ಪಿಕ್ ಮಾಡ್ಬಿಟ್ಟು, ನಾನು ಸಾಕ್ಷಿ ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ದೀನಿ, ಕೋರ್ಟ್ ಹತ್ರ ಹೋಗ್ತಿದ್ದೀನಿ, ಆಮೇಲೆ ಮಾಡ್ತೀನಿ ಅಂತಾರೆ. ಅಷ್ಟರಲ್ಲಿ ಸಾಕ್ಷಿ ಅವರು ಜೋರಾಗಿ ಅಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಏನಾಯ್ತು ಅಂತ ಸತ್ಯ ಅವರು ಕೇಳಿದಾಗ, ಅದು ನೀವು ಬೇರೆ ಅರ್ಜೆಂಟ್ ಕೆಲಸ ಅಂತಿದ್ರೆ, ಆದ್ರೆ ನನ್ಗೆ ಲೋ ಬಿ ಪಿ ತಲೆ ಸುತ್ತಿ ಬಿದ್ಬಿಟ್ಟೆ, ಮನೇಲಿ ಬೇರೆ ಯಾರು ಇಲ್ಲ, ಏನ್ ಮಾಡೋದು, ದಯವಿಟ್ಟು ಇದು ಕೂಡ ಅರ್ಜೆಂಟ್ ಕೆಲಸ ಅಂತ ಹೇಳ್ತಾಳೆ. ಬನ್ನಿ ಸ್ವಲ್ಪ ಹೆಲ್ಪ್ ಮಾಡಿ ಅಂತಂದಾಗ ಅಜಿತ್ ಸತ್ಯ ಅವರು ಸರಿ ನಿಮ್ಮ ಮನೆ ಲೊಕೇಶನ್ನ ಕಳಿಸಿ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಸತ್ಯ ಅವ್ರಿಗೆ ಮೆಸೇಜ್ ಬರುತ್ತೆ. ನೋಡ್ಬಿಟ್ಟು ಸರಿ ಈ ಲೊಕೇಶನ್ ಇಪ್ಪತ್ತು ನಿಮಿಷ ತೋರಿಸಿ, ನಾನು ಇವಾಗಲೇ ಬರ್ತೀನಿ ಅನ್ಕೊಂಡು ಸತ್ಯ ಅವರು ಹೊರಡ್ತಾರೆ. ನಂತರ ಸಾಕ್ಷಿ ಅವರು ರಾಣೆಗೆ ಹೇಳ್ತಾರೆ. ರಾಣ ಅವರು ಇಷ್ಟೆಲ್ಲ ರಿಸ್ಕ್ ಬೇಕಾ, ಮನೆ ಸುಮ್ಮನೆ ರಿಸ್ಕ್ ತಗೋತಿದ್ಯಾ ಅಂತ ಹೇಳ್ತಾರೆ. ಅದಕ್ಕೆ ಇಲ್ಲ ಅಪ್ಪ, ನಾನು ರಿಸ್ಕ್ನ ತಗೋತಿಲ್ಲ, ಈ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು ರಿಸ್ಕ್ ತಗೊಳ್ದೇನೆ ಹೇಗಿರ್ತಾರೆ ಹೇಳಿ, ಅದ್ರಲ್ಲೂ ನಮ್ಮಂಥವ್ರು ರಿಸ್ಕ್ನ ತಗೊಳ್ಳೇಬೇಕು, ಇಲ್ಲಾಂದ್ರೆ ಕೆಲಸಗಳಾಗತ್ತೆ ಹೇಳಿ. ಈಗ ನೋಡಿ ಸತ್ಯ ಅಲ್ಲಿ ಬೇಲ್ ಕೊಡೋದು ಬೇಲ್ ಕೊಡ್ಸೋದಕ್ಕೆ ಅಂತ ಹೋಗ್ತಿದ್ದಾನೆ, ನಾನು ಕರೆದೋದಕ್ಕೆ ಈಗ ಅಲ್ಲಿಗೆ ಬರ್ತಿದ್ದಾನೆ, ಸೊ ನಾನು ನಮ್ಮನೇಲಿ ಇರ್ತೀನಿ ಅಂದ್ಬಿಟ್ಟು ಇಲ್ಲಿ ಅವ್ರ ಪಿಯನ್ನ ಕರೀತಾಳೆ. ಕರೆದ್ಬಿಟ್ಟು ನೋಡಿ ಇವಾಗ ನಾನು ಆ ಮನೆಗೆ ಹೋಗ್ತಿದ್ದೀನಿ, ನೀವು ಕೂಡ ನನ್ನ ಜೊತೆ ಬನ್ನಿ. ನೆಕ್ ನಂತರ ಇಲ್ಲಿ ಸತ್ಯ ಅವ್ರಿಗೆ ನಾನು ಬಿ ಪಿ ಲೋ ಅಂತ ಹೇಳಿದ್ದೀನಿ ಅಲ್ಲ, ಸೊ ಡಾಕ್ಟರ್ನ ಕರ್ಕೊ ಬರ್ಬೋದು, ಆ ಡಾಕ್ಟರ್ ಅವ್ರ ಫ್ಯಾಮಿಲಿ ಡಾಕ್ಟರ್ ಆಗಿರಬಹುದು, ಸೊ ಯಾರು ಅಂತ ನೀವು ಕ್ರಾಸ್ ಚೆಕ್ನ ಮಾಡ್ಕೊಳ್ಳಿ ಅಂತ ಹೇಳಿ ಹೊರಡ್ತಾಳೆ. ನಂತರ ಇನ್ನು ಇಲ್ಲಿ ಪೊಲೀಸ್ ಸ್ಟೇಷನ್ ಅಲ್ಲಿ ಭೂಮಿನ ನೋಡ್ಬಿಟ್ಟು ಅಜಿತ್ ಅವರು ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ, ಇನ್ನು ಯಾರು ಬಂದಿಲ್ವಲ್ಲ, ಈ ಸತ್ಯಣ್ಣ ಯಾಕೆ ಇಷ್ಟೊಂದು ಲೇಟು ಅನ್ಕೊಂಡು ಅಷ್ಟರಲ್ಲಿ ಭೂಮಿನ ನೋಡ್ತಾರೆ. ಭೂಮಿ ಅವರು ಎಲ್ಲರ ಜೊತೆ ಆಟಾಡ್ತಾ ಕೂತಿರ್ತಾರೆ. ಅದನ್ನ ನೋಡ್ಬಿಟ್ಟು, ಅಲ್ಲ ಭೂಮಿ, ನಾನ್ ನೋಡಿದ್ರೆ ನಿನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದೀನಿ, ನೀನ್ ನೋಡ್ರಿ ಎಲ್ಲರ ಜೊತೆ ಆಟ ಆಡ್ಕೊಂಡು ಕೂತಿದ್ಯಲ್ಲ ಅಂತ ಕೇಳಿದಾಗ ಭೂಮಿ ಅವರು, ಸಾಹೇಬ್ರೆ ನಾನು ಎಲ್ಲಿದ್ದೀನಿ, ನಿಮ್ ಎದುರುಗಡೆ ಇದ್ದೀನಿ, ಈ ಭದ್ರಕೋಟೆಲಿ ಇದ್ದೀನಿ, ಸೊ ನನ್ಗೆ ಯಾಕೆ ಭಯ, ನೋಡಿ ಇನ್ನೇನ್ ನಮ್ ಸತ್ಯಣ್ಣ ಎಲ್ರಿಗೂ ಕೂಡ ಬೇಲ್ ವ್ಯವಸ್ಥೆ ಮಾಡ್ಕೊಂಡು ಬರ್ತಾರೆ, ನಮ್ಮನ್ನ ಬಿಡಿಸ್ಕೊಂಡು ಹೋಗ್ತಾರೆ ಅಂತ ಹೇಳ್ತಿರ್ತಾಳೆ. ನಂತರ ಇಲ್ಲಿ ಅಜಿತ್ ಅವರು ಸತ್ಯಣ್ಣಂಗೆ ಕಾಲ್ ಮಾಡ್ತಾರೆ. ಸತ್ಯಣ್ಣ ಅವರು ಪಿಕ್ ಮಾಡಲ್ಲ. ಅದಕ್ಕೆ ಅಜಿತ್ ಅವರು ಏನಿದು ಸತ್ಯಣ್ಣ ಇಷ್ಟು ಕಾಲ್ ಮಾಡಿದ್ರು ಪಿಕ್ ಮಾಡ್ತಿಲ್ವಲ್ಲ ಇನ್ನು ಇಲ್ಲಿ ಸತ್ಯಣ್ಣವರು ಡಾಕ್ಟರ್ನ ಕರ್ಕೊಂಡು ಬರ್ತಾರೆ. ಸಾಕ್ಷಿ ಮತ್ತೆ ಡಾಕ್ಟರ್ ಇಬ್ರು ಕೂಡ ಕಣ್ಸನ್ನೆ ಮಾಡ್ಕೋತಾರೆ. ನಂತರ ಡಾಕ್ಟರ್ ಸಾಕ್ಷಿನ ಚೆಕ್ ಮಾಡಿ ನಿಮ್ಗೆ ಲೋ ಬಿ ಪಿ ಆಗಿದೆ, ಸರಿ ಸತ್ಯಣ್ಣ ನೀವು ಅವ್ರಿಗೆ ಏನಾಗ್ಬೇಕು ಅಂತ ಕೇಳಿದಾಗ ಸಾಕ್ಷಿ ಅವರು ಸದ್ಯಕ್ಕೆ ಅವರೇ ನನಗೆ ವೆಲ್ ವಿಷರ್ ಎಲ್ಲ ಕೂಡ ಅವರೇನೆ ಅಂತ ಹೇಳ್ತಾಳೆ. ಅದಕ್ಕೆ ಡಾಕ್ಟರ್ ಸರಿ ನಿಮ್ಗೆ ಲೋ ಬಿ ಪಿ ಆಗಿದೆ, ಆದಷ್ಟು ಇವ್ರ ಜೊತೆಲೇ ಇರಿ, ಎಲ್ಲೂ ಕೂಡ ಇವ್ರನ್ನ ಬಿಟ್ಟು ಹೋಗ್ಬೇಡಿ, ನಾನೊಂದಷ್ಟು ಮೆಡಿಸನ್ನ ಕೊಡ್ತೀನಿ ಸರಿ ಹೋಗುತ್ತೆ ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೊರಡ್ತಾರೆ. ನಂತರ ಸತ್ಯ ಅವರು ನಿಮ್ಗೆ ಅಂತ ಟೆನ್ಷನ್ ಏನು ಅಂತ ಕೇಳಿದಾಗ ಅದು ಒಂಟಿತನ ಸತ್ಯ ಅವರೇ, ನನ್ಗೆ ಅಂತ ಯಾರು ಇಲ್ಲ, ಅದ್ ನನ್ಗೆ ಒಂಟಿತನ ಕಾಡ್ತಿದೆ ಅಂತ ಹೇಳ್ತಾಳೆ ಸಾಕ್ಷಿ. ಅದಕ್ಕೆ ಸತ್ಯ ಸರಿ ನಿಮ್ಮ ಅಮ್ಮಂಗೆ ಫೋನ್ ಮಾಡಿ ಅಂತ ಹೇಳಿದಾಗ ಅಯ್ಯೋ ನಮ್ಮ ಅಮ್ಮಂಗೆ ಫೋನ್ ಮಾಡ್ಬಾರ್ದು, ಅವರು ಹೈದರಾಬಾದ್ನಲ್ಲಿ ಇದ್ದಾರೆ, ಈಗ ಏನಾದ್ರೂ ಫೋನ್ ಮಾಡಿ ನಾನು ಹೇಳಿದ್ರೆ ಅವರು ತುಂಬಾ ಗಾಬರಿ ಆಗ್ತಾರೆ, ಸದ್ಯಕ್ಕೆ ನೀವು ಇದ್ದೀರಲ್ಲ ಅಷ್ಟೇ ಸಾಕು ಅಂತ ಸತ್ಯಣ್ಣನ ಕೈ ಹಿಡ್ಕೊಂಡು ಸಾಕ್ಷಿ ಅವರು ಹೇಳ್ತಿರ್ತಾರೆ. ನಂತರ ಇಲ್ಲಿ ಸಾಕ್ಷಿ ಅವರು ಎತ್ ಕುತ್ಕೊಂಡು ಅಯ್ಯೋ ದೊಡ್ಡ ಆಂಜನೇಯನ್ ಭಕ್ತ ಅಂತೆ, ನನ್ ಮುಂದೆಗಡೆ ಯಾರೇ ಆದ್ರೂ ಸೋಲ್ಲೇಬೇಕು, ನೋಡೋನ್ ಬಾಯ್ಲಿ ಒಂದ್ಸಲಿನೂ ಭೂಮಿಗೆ ಬೇಲ್ ಕೊಡಿಸ್ಬೇಕು ಅಂತ ಬರ್ಲೇ ಇಲ್ವಲ್ಲ, ಅಷ್ಟೊಂದು ಮರ್ಸ್ಬಿಟ್ನ ನಾನು. ಅಲ್ಲಿ ನೋಡಿದ್ರೆ ರಮಣ್ಣ ಅಲ್ಲಿ ಆ ದೇವಿಯನ್ನು ತಡೆದಿದ್ದಾಳೆ, ಇಲ್ಲಿ ನಾನು ಇವನನ್ನ ತಡೆದಿದ್ದೀನಿ, ಅಲ್ಲಿಗೆ ಇಲ್ಲಿ ಭೂಮಿಗೆ ಬೇಲ್ ಸಿಕ್ಕದು ಎರಡನೇ ಮಾತು. ಇನ್ನೆಲ್ಲಿ ಅಜಿತ್ ಅವ್ರು ಇನ್ನೂ ಎಲ್ಲಿ ಹೋದ್ರು ಈ ಸತ್ಯಣ್ಣ, ರಾತ್ರಿ ಆಯ್ತಾ ಬಂತು, ಕೋರ್ಟ್ ಬೇರೆ ಇಷ್ಟೊತ್ತಲ್ಲಿ ಕ್ಲೋಸ್ ಇರುತ್ತೆ, ಜಾಮೀನ್ ತಗೊಂಡ್ರೋ ಇಲ್ವೋ ಅಂತ ಯೋಚನೆ ಮಾಡ್ತಿರ್ತಾರೆ. ಅಷ್ಟಲ್ಲಿ ಕಾನ್ಸ್ಟೇಬಲ್ ಬಂದ್ಬಿಟ್ಟು ಅಯ್ಯೋ ಸತ್ಯಣ್ಣಂಗೆ ಒಂದ್ ಫೋನ್ ಮಾಡಿ ನಾನೇ ಮಾಡ್ಲಾ ಸಾಹೇಬ್ರೆ ಅಂತ ಕೇಳ್ತಾರೆ. ಅದಕ್ಕೆ ನಾನೇ ಅಷ್ಟೊತ್ತಿಂದ ಮಾಡ್ತೀನಿ, ಅವರು ಪಿಕ್ ಮಾಡ್ತಿಲ್ಲ ಅಂತ ಹೇಳಿದಾಗ ಏನೋ ಟೈಮ್ ಬೇರೆ ಸರಿ ಇಲ್ಲ, ಏನಾದ್ರು ಸತ್ಯಣ್ಣಂಗೆ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಏನಾದ್ರು ಆಯ್ತಾ ಅಂತ ಹೇಳ್ತಾರೆ. ಅಷ್ಟಲ್ಲಿ ಅಜಿತ್ ಅವರು ಮತ್ತೆ ಕಾಲ್ ಟ್ರೈ ಮಾಡಿದಾಗ ಸತ್ಯ ಅವರು ರಿಸೀವ್ ಮಾಡ್ತಾರೆ. ಎಲ್ಲಿದ್ದೀರಾ ಸತ್ಯಣ್ಣ, ಏನಾಯ್ತು, ಜಾಮೀನ್ ತಗೊಂಡ್ರೆ ಬೆಳಗ್ಗೆ ಹನ್ನೊಂದು ಗಂಟೆಲಿ ಹೋಗಿದ್ದೀ ನೀವು, ಏನ್ ಮಾಡ್ತಿದ್ದೀರಾ ಅಂತ ಕೇಳಿದಾಗ ಅಜಿತ್ ಅವ್ರು ಸತ್ಯ ಅವರು ಇಲ್ಲ ಸ ಅಜಿತ್ ನನ್ಗೆ ಕೋರ್ಟ್ಗೆ ಹೋಗಕ್ ಆಗ್ಲಿಲ್ಲ, ಎಮರ್ಜೆನ್ಸಿ ಕೆಲಸ ಬಂತು, ನಾನು ನಿಮ್ಗೆ ಹೇಳಿದ್ನಲ್ಲ ಸಾಕ್ಷಿ ಅಂತ ನನ್ನ ಫ್ರೆಂಡ್ ಅವ್ರಿಗೆ ಹೆಲ್ತ್ ಇಶ್ಯೂ ಇತ್ತು, ಸೊ ಡಾಕ್ಟರ್ನ ಕರ್ಕೊಬಂದು ನಾನು ಅವ್ರನ್ನ ಚೆಕ್ ಮಾಡಿಸ್ದೆ ಅಂತ ಹೇಳ್ತಿರ್ತಾರೆ. ಅಷ್ಟಲ್ಲಿ ಅಜಿತ್ ಅವರು ಕೋಪ ಬಂದು ಕಾಲ್ನ ಕಟ್ ಮಾಡ್ತಾರೆ. ನಂತರ ಛೇ ಈ ಸತ್ಯಣ್ಣ ಜ ಕೋರ್ಟ್ ಹತ್ರಕ್ಕೆ ಹೋಗಿಲ್ವಂತೆ ಅಂತ ಹೇಳ್ತಾರೆ. ಅದನ್ನ ಕೇಳಿ ಭೂಮಿ ಮತ್ತೆ ಅವ್ರೆಲ್ರಿಗೂ ಕೂಡ ತುಂಬಾನೇ ಬೇಜಾರಾಗುತ್ತೆ. ನಂತರ ಅಜಿತ್ ಅವರು ಇವ್ರನ್ನ ಇಲ್ಲೇ ಇಟ್ಕೊಳ್ಳೋ ಹಾಗಿಲ್ಲ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅವ್ರನ್ನೆಲ್ಲರೂ ಹೊರ್ಗಡೆ ಕಳ್ಸು ಅಂತ ಹೇಳಿದಾಗ ಕಾನ್ಸ್ಟೇಬಲ್ ಲಾಕ್ನ ತೆಗಿತಾರೆ. ಭೂಮಿ ಮತ್ತೆ ಅವ್ರ ಒಟ್ಟಾರ್ದವ್ರೆಲ್ಲರೂ ಕೂಡ ಆಚೆ ಬರ್ತಾರೆ. ಅಷ್ಟರಲ್ಲಿ ಭೂಮಿ ಅಲ್ಲ ಸಾಹೇಬ್ರೆ, ನನ್ಗೆ ರಾಣಾರ್ ಮನೆ ಮುಂದೆಗಡೆ ಧರಣಿ ಕುತ್ಕೋಬೇಕಾದ್ರೆ ಈ ತರ ಆಗತ್ತೆ ಅಂತ ಕಲ್ಪನೆನೂ ಕೂಡ ಇರ್ಲಿಲ್ಲ, ನನ್ಗೆ ಈಗ್ಲೂ ಭಯ ಆಗ್ತಿಲ್ಲ, ಆದ್ರೆ ನಾನೇನಾದ್ರೂ ಜೈಲ್ಗೆ ಅಂತ ಹೋದ್ರೆ ನಮ್ಮ ಅಮ್ಮನ ಜವಾಬ್ದಾರಿನ ನೀವು ತಗೋಬೇಕು ಅಂತ ಹೇಳ್ತಾಳೆ. ಇನ್ನು ಇಲ್ಲಿ ಮನಸ್ವಿನಿ ಅವರು ಕಾರಣ ಹಿಡ್ಕೊಂಡು ಕೂತಿರ್ತಾರೆ. ಅಷ್ಟರಲ್ಲಿ ಅದನ್ನ ದೇವಿಯನವರು ಕಿತ್ಕೊಂಡು ನೀನು ತುಂಬಾನೇ ಖುಷಿ ಪಡ್ಬೇಡ, ನೀನೇನ್ ನಿಜವಾದ ಮನಸ್ವಿನಿ ಅಲ್ಲ, ಕಾರ್ಡಲ್ಲಿ ಹೆಸರು ಚೇಂಜ್ ಮಾಡಿಸಿರ್ಬಹುದು, ಆದ್ರೆ ನೀನ್ ನಿಜವಾದ ನಿಮ್ ಮನಸ್ವಿನಿ ಆಗೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ. ನಂತರ ಆ ಥರ ಏನಿಲ್ಲ ಮೇಡಮ್, ನಾನೇನು ಮನಸ್ವಿನಿ ಆಗೋದಕ್ಕೆ ಇಷ್ಟನೂ ಪಟ್ಟಿಲ್ಲ ಅಂತ ಹೇಳ್ತಿರ್ತಾಳೆ ಇಲ್ಲಿ ಅಶ್ವಿನಿ ಅವರು. ನಂತರ ಸರಿ ನಿನ್ಗೆ ಬ್ಯಾಂಕ್ ಅಕೌಂಟ್ನ ಓಪನ್ ಮಾಡಿಸಿದಾನಲ್ಲ, ನಡಿ ಇವಾಗ ಅದನ್ನ ಹೋಗಿ ಚೇಂಜ್ ಮಾಡಿಸ್ಕೊಳ್ಳೋಣ, ನನ್ನ ಹೆಸರನ್ನು ಕೂಡ ಅದಕ್ಕೆ ಜಾಯಿನ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮೇಡಮ್ ನೀವು ನನ್ನನ್ನು ಇಷ್ಟನ ಅರ್ಥ ಮಾಡ್ಕೊಂಡಿರೋದು, ಆಲ್ರೆಡಿ ಅದು ಕೂಡ ಆಗಿದೆ ನೋಡಿ ಬೇಕಾದ್ರೆ ಅನ್ಬಿಟ್ಟು ಮೊಬೈಲಲ್ಲಿ ಪ್ರೂಫ್ನ ತೋರಿಸ್ತಿರ್ತಾಳೆ. ಅದು ನೋಡ್ಬಿಟ್ಟು ದೇವೇನವರು ಗುಡ್ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಮನಸ್ವಿನಿ ಅವರು ನೋಡಿದ್ರೆ ಮೇಡಮ್, ಆಲ್ರೆಡಿ ನಾನು ಅಪ್ಲಿಕೇಶನ್ ಫಾರ್ಮಲ್ಲಿ ನಿಮ್ಮ ಎಲ್ಲ ಡೀಟೇಲ್ಸ್ನ ಫಿಲ್ ಮಾಡಿದ್ದೀನಿ. ಜಸ್ಟ್ ನೀವು ಬ್ಯಾಂಕಿಗೆ ಬಂದು ಒಂದು ಸಿಗ್ನೇಚರ್ ಹಾಕಿದ್ರೆ ಮುಗೀತು. ನಾನು ಯಾವತ್ತೂ ನಾನು ಮಾಡ್ತಿರೋದು ಗೋಲ್ಮಾಲ್ ಕೆಲಸನೇ ಆಗಿರಬಹುದು, ಆದರೆ ಅದನ್ನು ಕೂಡ ತುಂಬ ನಿಯತ್ತಿಂದ ಮಾಡ್ತಿದ್ದೀನಿ ಅಂತ ಹೇಳ್ತಾಳೆ ಅಶ್ವಿನಿ. ಅದಕ್ಕೆ ಸರಿ ಆಯಿತು, ಆದರೂ ನನ್ನ ಹುಷಾರಲ್ಲಿ ನಾನು ಇರಬೇಕಲ್ವಾ ಅಂತ ಹೇಳಿ ಅಲ್ಲಿಂದ ಹೊರಟೋಗ್ತಾಳೆ. ನಂತರ ಮನಸ್ವಿನಿ ಅವರು, ಆದ್ರೂ ದೇವಿಯೇನೇ ನೀನು ಎಷ್ಟೇ ಕ್ರಿಮಿನಲ್ ಆಗಿರಬಹುದು, ನಿನ್ನ ಹತ್ರ ನಾನು ಹುಷಾರಾಗೇ ಇರ್ತೀನಿ, ಏನೇನು ಪ್ರಿಪರೇಷನ್ ಮಾಡ್ಕೋಬೇಕು ಎಲ್ಲನೂ ಕೂಡ ಮಾಡ್ಕೋತೀನಿ, ನೋಡ್ತಾ ಇರು, ನಿನಗೆ ನಾನು ಖರ್ಚಿಗೆ ದುಡ್ಡು ಅಂದ್ಬಿಟ್ಟು ಕೊಟ್ಟು ನಿನ್ನ ಈ ಮನೆಯಿಂದ ಆಚೆಗಡೆ ಹಾಕ್ತೀನಿ ಅಂತ ಇಲ್ಲಿ ಮನಸ್ವಿನಿಯವರು ಮನಸ್ಸಲ್ಲೇ ಹೇಳ್ಕೊಂಡು ಖುಷಿ ಪಡ್ತಿರ್ತಾರೆ. ಇನ್ನು ಸ್ಟೇಷನಲ್ಲಿ ಭೂಮಿ, ನೋಡಿ ನೀವೆಲ್ಲರೂ ಕೂಡ ಆರಾಮಾಗಿರಿ, ನಮ್ಮ ತಾಯಿ ಜವಾಬ್ದಾರಿನ ನಾನು ಸಾಹೇಬ್ರಿಗೆ ವಹಿಸಿದ್ದೀನಿ, ನಾನು ಯಾವುದೇ ರೀತಿ ಯಾವುದೇ ಕಾರಣಕ್ಕೂ ನಿಮ್ಮ ಕೈನ ಬಿಡೋದಿಲ್ಲ, ನಿಮ್ಮ ಜೊತೆಲೇ ಇರ್ತೀನಿ ಅಂತ ವಟಾರದವ್ರಿಗೆಲ್ಲ ಹೇಳ್ತಿರ್ತಾಳೆ. ನಂತರ ಸರಿ ಇವ್ರನ್ನ ಕರ್ಕೊಂಡು ಹೋಗಿ ಅಂತ ಇಲ್ಲಿ ಅಜಿತ್ ಹೇಳ್ತಾನೆ. ಅಷ್ಟರಲ್ಲಿ ಯಾ ಯಾರು ಕೂಡ ಎಲ್ಲೂ ಹೋಗ್ಬೇಕಾಗಿಲ್ಲ, ಎಲ್ಲ ಕಡೆ ಇಲ್ಲೇ ಇರಿ ಅನ್ಕೊಂಡು ಇಲ್ಲಿ ರಮಣ್ ಬರ್ತಾರೆ. ಏನಾಯ್ತು ಅಂತ ಅಜಿತ್ ಕೇಳಿದಾಗ, ಇವ್ರು ಎಲ್ಲರೂ ಕೂಡ ಎಲ್ಲೂ ಹೋಗ್ಬೇಕಾದ ಅವಶ್ಯಕತೆ ಇಲ್ಲ, ನಾನು ಇವ್ರಿಗೆ ಬೇಲ್ನ ತಗೊಂಡ್ ಬಂದಿದ್ದೀನಿ ಅಂತ ಹೇಳಿ ಅಜಿತ್ ಕೈಲಿ ಕೊಡ್ತಾನೆ. ತಗೋ ಇದು ಬೇಲ್ ಕಾಪಿ ಅಂತ ಅಜಿತ್ ಅವರು ಓಪನ್ ಮಾಡಿ ನೋಡ್ತಾರೆ. ಸೊ ಎಲ್ರಿಗೂ ಕೂಡ ಬೇಲ್ ಕಾಪಿ ಇರುತ್ತೆ, ದಯವಿಟ್ಟು ಇವರೆಲ್ಲರನ್ನೂ ಕೂಡ ರಿಲೀಸ್ ಮಾಡಿ ಅಂತ ಇಲ್ಲಿ ರಮಣ್ ಹೇಳ್ತಾರೆ. ಅದನ್ನ ನೋಡಿ ಇಲ್ಲಿ ಅಜಿತ್ಗೆ ತುಂಬಾನೇ ಶಾಕ್ ಆಗುತ್ತೆ. ಫ್ರೆಂಡ್ಸ್, ಇವತ್ತಿನ ಎಪಿಸೋಡ್ ಇಲ್ಲಿಗೆ ಮುಗಿಸ್ತಿದ್ದೀನಿ. ಮತ್ತೆ ಮುಂದಿನ ಎಪಿಸೋಡ್ ಒಂದಿಗೆ ಬರ್ತೀನಿ, ನೋಡ್ತಾ ಇರಿ. ಪ್ಲೀಸ್ ಸಬ್ಸ್ಕ್ರೈಬ್ ಅಂತ ಹೇಳ್ತಾ thank you for watching.